ದೇವಸ್ಥಾನದ ಗೋಡೆ ಮೇಲೆ ಎಚ್‌ಐವಿ ಸೋಂಕಿನ ಅರಿವು ಮಾಹಿತಿ ಬರೆಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಚಿಂತಾಮಣಿ ದೇವಸ್ಥಾನ ಗೋಡೆಯ ಮೇಲೆ ಎಚ್‌ಐವಿ ಸೋಂಕಿನ ಅರಿವು ಮಾಹಿತಿಯನ್ನು ಬರೆಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ತಾಲೂಕಿನ ಮಹಮ್ಮದ್ಪುರ್ ಗ್ರಾಮದಲ್ಲಿ ನಡೆದಿದೆ. ಕೋನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಹಮ್ಮದ್ಪುರ ಗ್ರಾಮದಲ್ಲಿ ಸುಮಾರು ದಶಕಗಳಿಂದ ನೆಲೆಸಿರುವ ಪಂಚಮುಖಿ ಆಂಜನೇಯ ದೇವಸ್ಥಾನ ಗ್ರಾಮಸ್ಥರಿಗೆ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿದ್ದು, ಪೂಜೆ ಪುರಸ್ಕಾರಗಳು ನಡೆಯುತ್ತಿವೆ. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನೇತೃತ್ವದಲ್ಲಿ ಎನ್ಜಿಒ ಸಂಸ್ಥೆಯೊಂದು ಎಚ್‌ಐವಿ ಸೋಂಕಿನ ಬಗ್ಗೆ ಅರಿವು ಮೂಡಿಸುವ ಮಾಹಿತಿಯನ್ನು ದೇವಸ್ಥಾನ ಗೋಡೆಯ ಮೇಲೆ ಬರೆದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಸದ್ಯ ಇದೇ ವಿಚಾರವನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬಳಿ ಪ್ರಶ್ನಿಸಿದ ವೇಳೆ ಉಡಾಫೆ ಉತ್ತರಗಳನ್ನು ನೀಡಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ದೇವಸ್ಥಾನದ ಗೋಡೆಯ ಮೇಲಿರುವ ಬರವಣಿಗೆಯನ್ನು ತೆರವುಗೊಳಿಸುವಂತೆ ಇದೇ ವೇಳೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅದಕ್ಕೆ ಅಲ್ಲ, ಅದಕ್ಕೆ ಆದಂಥ NGO ಇದೆ, NGO ಇಂದ ದುಡ್ಡಿದೆ, ಫ್ಲೆಕ್ಸ ಮಾಡಿಸಿ ಹಾಕ್ಲಿ ಬಿಡಿ, ಯಾರು ಬೇಡ ಅಂದ್ರೆ. ಏನು ಸರ್, ಫ್ರೇಮ್ ಮಾಡಿ ಫ್ಲೆಕ್ಸ ಮಾಡಿ ಹಾಕ್ಲಿ ಬಿಡಿ, ಇಲ್ಲ ಬೀದಿ ನಾಟಕ ಮಾಡಿ ಅರಿವು ಮೂಡಿಸಿ ಜನರಿಗೆ ಸಂತೋಷ ಒಪ್ಕೊಳ್ಳೋಣ. ಎತ್ಕೊಂಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೀ ಅಂತೇಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಹೇಳ್ಬಿಟ್ರೆ ಅಲ್ಲಿಗೆ ನಾವು ಇದ್ದು ಇಲ್ದಂಗೆ ಗ್ರಾಮದಲ್ಲಿ. ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮದು ಮೊಹಮ್ಮದ್ಪುರ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು ಅಂದರೆ ಒಂದು 60-70 ವರ್ಷದಿಂದ ಇಲ್ಲಿ ದೇವಸ್ಥಾನ, ಆ ಕಾಲದಿಂದ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಆ ಕಾಲದಿಂದ. ಬಟ್ ನಿನ್ನೆಯಿಂದ ಏನಾಗಿದೆ ಅಂದರೆ, ನಮ್ಮ ಪಂಚಾಯತಿ ಬಂದು ಕೋನಪಲ್ಲಿ ಪಂಚಾಯತಿ. ಕೋನಪಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನು ಮಾಡಿದ್ದಾರೆ, ಈ ದೇವಸ್ಥಾನದ ಗೋಡೆಗೆ ಒಂದು HIV ಬಗ್ಗೆ ಅರಿವು ಮೂಡಿಸಲು ಅವ್ರು ಬಂದಿದ್ದಾರೆ. NGO office ಕಡೆಯಿಂದ ಅವ್ರು ಬಂದಿದ್ದರೆ, ಪಂಚಾಯತಿ ಕಡೆಯಿಂದ ನಮ್ಮ ಮೆಂಬರು ವೆಂಕಟೇಶಪ್ಪ ಅಂತೇಳಿ ಅವ್ರ ಗಮನಕ್ಕೂ ತರದಿರಾ, ಯಾರಿಗೂ ಹೇಳಿದಿರಾ, ಬಂದು ಇಲ್ಲಿ ದೇವಸ್ಥಾನ ಗೋಡೆ ಮೇಲೆ ಈ ರೀತಿ HIV ಬಗ್ಗೆ ಬರೆದು ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ನಾವು ಮತ್ತು ನಮ್ಮ ಮೆಂಬರ್ ಅಂತ ವೆಂಕಟೇಶಪ್ಪ ಅವರು ಕೇಳಿದಕ್ಕೆ, ಏನು ಮೇಡಮ್ ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದೀರಲ್ಲ, ಯಾಕೆ ಇಲ್ಲಿ ಪರ್ಮಿಷನ್ ಕೊಟ್ಟು ದೇವಸ್ಥಾನದ ಮೇಲೆ ಈ ರೀತಿ ಮಾಡ್ಬೋದಾ ಮೇಡಮ್ ನಾವು ಕೇಳಿದ್ದಕ್ಕೆ, ಅವ್ರು ಹಣ ಬರೆದು ಬಿಟ್ಟಿದ್ದಾರೆ, ಇರಲಿ ಬಿಡಿ, ಅದೇನು ಕೆಟ್ಟದೇನಲ್ಲ, ಒಳ್ಳೇದಲ್ವಾ ಅಂತ ಅವ್ರ ಈ ರೀತಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಾವು ಇದನ್ನು ಶೀಘ್ರದಲ್ಲಿ ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಚಿಂತಾಮಣಿ ತಾಲೂಕು ಅಂತ EO ಸಾಹೇಬರು ಮತ್ತು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದು ಅವ್ರ ಮೇಲೆ ಶೀಘ್ರ ಕ್ರಮ ತಗೊಂಡು ಇದ್ರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ಳಬೇಕಂದ್ರೆ ನಿಮ್ಮಲ್ಲಿ ಕೋರ್ತಾ ಇದ್ದೀವಿ.
ಸರ್ ನಮಸ್ಕಾರ. ನಮ್ಮ ಹೆಸರು ವಿಜಯ್ ಅಂತ. ಗ್ರಾಮ ಪಂಚಾಯತ್ ಕೋನಪಲ್ಲಿ ಮಹಮ್ಮದ್ಪುರ ಗ್ರಾಮದಿಂದ. ನಮ್ಮ ತಂದೆ ಇದು ಮೆಂಬರು. ಈ ಥರ HIV ಇದರಿಂದ ಬರೆದ್ಬಿಟ್ಟು ಹೋಗಿದ್ದಾರೆ. ಹಿಂದೂ ಧರ್ಮದ ಮೇಲೆ ದೇವಸ್ಥಾನ ಮೇಲೆ ಬರೆದ್ಬಿಟ್ಟು ಹೋಗಿದ್ದಾರೆ. ಅದು ಬರೆಯುವಾಗ ಒಂಥರ ಇದರ ಮೆಂಬರ್ಗೆ, ಯಾವುದಾದ್ರೂ ಮೆಂಬರ್ಗೆ ಅವರು ಜಾಗ ಸೋಸ್ತಾ ಇದ್ದರು.
ಬೇಕಾ
ಅದು ಹೇಳ್ದಿರ PDO ಸಾಹೇಬರು ಬಂದುಬಿಟ್ಟು ನಾವೇ ಹೇಳಿದ್ದು ಅಲ್ಲಿ ಬರೀ ಅಂತ ಬರೆದ್ಬಿಟ್ಟು ಹೋಗಿದ್ದಾರೆ. ಅವ್ರು ಕೇಳಿದ್ರೆ ನೀವ್ಯಾರು, ಏನು ಹೇಳೋದು, ನೀವು ಏನು ಮಾತಾಡೋದು, ನಾವು ಬರೆದ್ಬಿಟ್ಟು ಹೋಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಈ ರೀತಿ HIV
ಅದ್ರ ಬಗ್ಗೆ
Venkateshappa అని చెప్పి ಯಾವುದన్నా ఏమని నంబర్లకు తెలిపించి ఏమన్నా చేయాల్సి ఉండేది. నంబర్లు తెలిపకుండా చేస్తూ ఉన్నారు వాళ్ళు. పాన్పల్లి పంచాయతీలో మేము పీడో చేస్తున్నారు, అధ్యక్షులు కూడా చేస్తూ ఉన్నారు. అయిపో చెరలేదు. ఇంకా అదే కృష్ణారెడ్డి ఉండే ఆయన కరెక్ట్ చేస్తూ ఉండే, ఈవిడు సరిగ్గా చేస్తూ ఉండలేదు, మేము కూడా సరిగ్గా చేస్తూ ఉండలేదు. ఊర్లో తెలపాలా, నంబర్లు తెలపాలా,
పొరపాటు ఏం లేదు
దీన్ని బోర్డు రాపించిన
ప్రతి ఒక్కటి నంబర్లు తెలపాలా. మాకే ఇప్పుడు బోర్డు రాసిండేది మాకెవరికైనా తెలిపిండారా?
చెప్పనా.
హిందూ ధర్మದ
ఏమన్నా అయిపోయినలే మాకు తెలిపి నంబర్లు తెలిపి పని చేపియల్లా.
ದೇವಸ್ಥಾನ ಮೇಲೆ వచ్చి బోర్డు రాపించిన
వాళ్ళు దేవస్థానం ముందు వచ్చి బోర్డు రాపించిపోయినారు, ఎవరు తెలిపి ఇచ్చినారు? ఎవరికి లేదు.
అధికారం ఉందా?
నంబర్ల పొంగలేక ఉండేది ఊర్లో. ఏమిటికి తెలిపి ఏమన్నా తెలిపిస్తారా? లేదు, ఏం కూడా తెలిపిస్తా ఉండేది.
వాళ్ళ ఇష్టానికి బది వాళ్ళు చేసేది
వాళ్ళ ఇష్టం కొద్దీ వాళ్ళు చేస్తూ ఉండేది.
ఎట్లా?